ನಿಮಿಷ ರೀ.
ಮಹಾಂತೇಶ ಗುರು ಶ್ರೀ ಮಹಾಂತೇಶ ಶ್ರೀ ಚರಣಾಗಿ. ಅರಿಯದೆ ಹೋದೆ ಶ್ರೀ ಮಹಾಂತೇಶ, ಅರಿತರೆ ಗೆದ್ದೆ ಶ್ರೀ ಮಹಾಂತೇಶ, ಅರಿಯುವ ಮನವ ಶ್ರೀ ಮಹಾಂತೇಶ, ಅರಳಿಸೋ ತಂದೆ ಶ್ರೀ ಮಹಾಂತೇಶ, ಮನವಿದು ಪಾಪ ಶ್ರೀ ಮಹಾಂತೇಶ, ಮಾಡುವುದೆಲ್ಲ ಶ್ರೀ ಮಹಾಂತೇಶ. ಮನವನು ತೊಳೆಯೋ ಶ್ರೀ ಮಹಾಂತೇಶ, ಮನದಲ್ಲಿ ನೆಲೆಸೋ ಶ್ರೀ ಮಹಾಂತೇಶ. ತೊಳೆದ ಮನವಿದು ಶ್ರೀ ಮಹಾಂತೇಶ, ತಳವೂರೋ ನೀ ಶ್ರೀ ಮಹಾಂತೇಶ. ತುಂಬಿದ ಮನೆಯಾಗುವುದು ಈಶ, ತುಂಬಲು ನೀನು ಶ್ರೀ ಮಹಾಂತೇಶ. ಬೇಡೆನು ಏನೋ ಶ್ರೀ ಮಹಾಂತೇಶ, ಬೇನೋ ಶ್ರೀ ಮಹಾಂತೇಶ, ಬಡವನು ನಾನು ಶ್ರೀ ಮಹಾಂತೇಶ, ಬಾಯಲಿ ನುಡಿಸೊಂದೆ ಶ್ರೀ ಮಹಾಂತೇಶ, ನಿಮ್ಮಯ ನಾಮವು ಶ್ರೀ ಮಹಾಂತೇಶ, ನಮಗೆ ವೇದವು ಶ್ರೀ ಮಹಾಂತೇಶ. ನೀಗುವುದೆಲ್ಲ ಶ್ರೀ ಮಹಾಂತೇಶ, ನೋವುಗಳೆಲ್ಲ ಶ್ರೀ ಮಹಾಂತೇಶ. ಹಗಲಲಿ ಇರುಳಲಿ ಶ್ರೀ ಮಹಾಂತೇಶ, ಹೆಗಲಲಿ ಮೊಗಲಲಿ ಶ್ರೀ ಮಹಾಂತೇಶ. ಆಡುತ್ತ ಬಾಳಲು ಶ್ರೀ ಮಹಾಂತೇಶ, ಆರುವ.
ಕುಮಾರೇಶನನ್ನು ಹೃದಯದಲ್ಲಿ ಧ್ಯಾನಿಸಿ ಸಂಸ್ಮರಿಸಿ 239ನೇ ಪುಣ್ಯ ಸ್ಮರಣೋತ್ಸವ ಜಾತ್ರಾ ಮಹೋತ್ಸವ ಈ ಅಂಗವಾಗಿ ಷಟ್ಸ್ಥಲ ಧ್ವಜಾರೋಹಣ ಮೂಲಕ ಈ ಜಾತ್ರೆಗೆ ನಾವು ಕೊನೆ ಹಂತಕ್ಕೆ ನಾವೆಲ್ಲ ಬಂದು ನಿಂತಿದ್ದೇವೆ. ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿದ ಮನರಂಜನಾ ಪ್ರಣವ ಸ್ವರೂಪಿ ಅಭಿನವ ಮಹಾಂತ ಅಪ್ಪಗಳ ಶ್ರೀಚರಣಕ್ಕೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸ್ತಾ ಬಂದಂತಹ ಎಲ್ಲ ಹಾಲ್ವಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸದ್ಭಕ್ತರೇ, ಶರಣರೇ, ತಾಯಂದ್ರೆ ಎಲ್ಲರಿಗೂ ಶರಣ ಶರಣಾರ್ಥಿ. ನಾವು ಷಟ್ಸ್ಥಲ ಧ್ವಜಾರೋಹಣವನ್ನು ಏರಿಸುವುದೊಂದು ಪದ್ಧತಿ ಮತ್ತು ವಾಡಿಕೆ. ಇದರ ದ್ಯೋತಕ ಏನಪ್ಪಾ ಅಂತಂದ್ರೆ, ನಮ್ಮ ವೀರಶೈವ ಧರ್ಮದಲ್ಲಿ 6 ಸ್ಥಳಗಳು: ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತ. ಒಬ್ಬ ಭಕ್ತನಾದಂತಹವನು ಈ 6 ಸ್ಥಳಗಳಲ್ಲಿ ತನ್ನನ್ನು ತಾನು ಧರ್ಮಕ್ಕೆ ತೊಡಗಿಸಿಕೊಳ್ಳುವ ಅನ್ನೋ ದ್ಯೋತಕ ಮತ್ತು ಅರ್ಥವಾಗಿ ಈ ಧ್ವಜಾರೋಹಣವನ್ನು ನಾವು ನೀವುಗಳೆಲ್ಲ ಮಾಡಿದ್ದೇವೆ. ಇವಾಗ ತಾವುಗಳೆಲ್ಲ ಭಕ್ತರಾಗಿ, ಮಹೇಶರಾಗಿ, ಪ್ರಸಾದಿಗಳಾಗಿ, ಅಂದ್ರೆ ನಮ್ಮ ವೀರಶೈವ ಧರ್ಮದ ಏನು ಆಚಾರ ವಿಚಾರ ಪದ್ಧತಿಗಳಿದಾವ, ವಿಭೂತಿ, ಮಂತ್ರ, ರುದ್ರಾಕ್ಷಿ ಇವುಗಳಿಗೆ ಘನತೆ ಗೌರವವನ್ನು ಹೆಚ್ಚಿಸುವಂತಹ ಕಾರ್ಯಗಳನ್ನು ನಾವು ವರ್ಷ ವರ್ಷ ಪ್ರತಿ ವರ್ಷ ಮಾಡ್ತೇವೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಮಾಡ್ತಾನೆ ಇರ್ತೇವೆ. ಇದನ್ನು ನಾವು ಮಕ್ಕಳಿಗೂ ಕಲಿಸ್ತೇವೆ, ನಮ್ಮ ವಂಶಸ್ಥರಿಗೆಲ್ಲರಿಗೂ ಕಲಿಸ್ತೇವೆ ಅನ್ನೋದು ಒಂದು ಪ್ರಾಮಾಣಿಕ ಒಂದು ಸಂದರ್ಭ ಈ ಷಟ್ಸ್ಥಲ ಧ್ವಜಾರೋಹಣ. ಹಾಗಾಗಿ ವರ್ಷದಿಂದ ವರ್ಷಕ್ಕೆ ನಿಮ್ಮಂತಹ ಭಕ್ತರು ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಧರ್ಮದ ಬರೇ ಏನಪ್ಪಾ ಅಂದ್ರೆ ಧರ್ಮ ಅಂದ್ರೆ ಬರೀ ಮಠಮಾನ್ಯಗಳ ಮಠಾಧಿಪತಿಗಳಿಂದ ಅಷ್ಟೇ.